ಎಲ್ರಿಗೂ ನಮಸ್ಕಾರ. ರಾಯರ ಭಕ್ತರಿಗೆ ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಇದೇ ಇಪ್ಪತ್ತೊಂದನೇ ತಾರೀಕು ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿದೆ. ಅದರಲ್ಲೂ ಬಹಳ ವಿಶೇಷವಾದಂತಹ ಒಂದು ಯೋಗ ಈ ಗುರುವಾರಕ್ಕೆ ಅಂತ ಹೇಳ್ಬೋದು. ಕಾರ್ತೀಕ ಮಾಸದಲ್ಲಿ ಗುರುವಾರದಲ್ಲಿ ಪುಷ್ಯ ನಕ್ಷತ್ರ ಬರುವಂಥದ್ದೇ ವಿಶೇಷ. ಅದರಲ್ಲೂ ಸಹ ಎರಡು ಗುರುವಾರ ಬಂದಿದೆ ಈ ಕಾರ್ತಿಕ ಮಾಸದಲ್ಲಿ. ಒಂದು ಗುರುವಾರ ಆಗೋಯ್ತು, ಇನ್ನೊಂದು ಗುರುವಾರ ಇಪ್ಪತ್ತೊಂದನೇ ತಾರೀಕು ಮೂರು ಗಂಟೆ ಅಂದರೆ ಬೆಳಗಿನ ಜಾವ ಮೂರರಿಂದ ಮೂರುವರೆ ಲಗ್ನದಲ್ಲಿ ಈ ಪುಷ್ಯ ನಕ್ಷತ್ರ ಯೋಗ ಪ್ರಾರಂಭ ಆದರೆ ಅಂದಿನ ಸಂಜೆ ಏಳು ಏಳು ಗಂಟೆವರೆಗೂ ಸಹ ಇದೇ ನಕ್ಷತ್ರದ ಯೋಗ ಇರುತ್ತೆ. ಇನ್ನು ಏನಕ್ಕೆ ನಾನು ಪದೇ ಪದೇ ಹೇಳ್ತಿರ್ತೀನಿ, ಏನು ಪುಷ್ಯ ನಕ್ಷತ್ರದ ಯೋಗ ಅಂತಂದಾಗ ನಾವೇನೇ ಸಂಕಲ್ಪ ಮಾಡಿಕೊಂಡು ಸೇವೆ ಮಾಡಿದ್ರೂ ಆ ಸೇವೆ ಬಹಳ ಬೇಗ ಫಲ ಕೊಡುತ್ತೆ. ಹಾಗಾಗಿ ಅಂದಿನ ದಿನ ರಾಯರ ಸ್ತೋತ್ರಗಳ ಪಾರಾಯಣೆ, ಅವರ ಸೇವೆ, ಪೂಜೆ ಪುನಸ್ಕಾರಕ್ಕೆ ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ಪೂಜೆ ಹೇಗಿರಬೇಕು ಅಂತಂದರೆ ಅವತ್ತಿನ ದಿನ ತಲೆ ಸ್ನಾನ ಮಾಡ್ಕೋಬೇಕು, ಮಡಿ ಬಟ್ಟೆ ಹಾಕೋಬೇಕು. ಏನು ವಿಶೇಷ ಅಂತಂದರೆ ಈ ಗುರುವಾರ ಐದು ತುಪ್ಪದ ದೀಪಗಳನ್ನು ನೀವು ರಾಯರ ಮುಂದೆ ಹಚ್ಚಬೇಕು, ಅದು ವಿಶೇಷ ಈ ಗುರುವಾರ. ಮತ್ತು ಒಂದು ಮೂರು ಬಗೆಯ ಹಣ್ಣುಗಳನ್ನ ಸಿದ್ಧ ಮಾಡ್ಕೊಳ್ಳಿ. ಒಂದೇನಾದರೂ ರಾಯರಿಗೆ ಇಷ್ಟ ಆಗುವಂತಹ ಸಿಹಿ ನೈವೇದ್ಯವನ್ನು ನೀವು ತಯಾರಿ ಮಾಡ್ಕೊಳ್ಳಿ. ಯಾವುದೇ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು. ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ ಏನು ಸಂಕಲ್ಪ ಅಂತಂದರೆ, ನಿಮ್ಮ ಬಲಗೈಯಲ್ಲಿ ಹೂ ಮತ್ತು ಅಕ್ಷತೆಯನ್ನು ಹಿಡಿದು ಏನಕ್ಕೋಸ್ಕರ ನೀವು ಈ ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಕಷ್ಟಗಳೇನು, ಏನಾಗಬೇಕಾಗಿದೆ ರಾಯರಿಂದ, ಇದೆಲ್ಲವನ್ನು ಸಹ ಕೇಳ್ಕೊಳ್ಳೋದನ್ನೇ ಸಂಕಲ್ಪ ಅಂತ ಹೇಳೋದು. ಇದನ್ನು ಮಾಡ್ಕೋಬೇಕು. ಆ ಹೂ ಮತ್ತು ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕ್ಬಿಡ್ಬೇಕು. ಇದಾದಮೇಲೆ ನೀವು ರಾಯರ ಫೋಟೋವನ್ನು ಒರೆಸಿ ಗಂಧವನ್ನು ಹಚ್ಕೊಳ್ಳಿ. ಸ್ವಲ್ಪ ವಿಶೇಷವಾಗಿ ಹೂಗಳಿಂದ ಅಲಂಕಾರ ಮಾಡಿ. ವಿಶೇಷವಾದಂತಹ ದಿನಗಳಲ್ಲಿ ನೀವು ಈ ಹೂಗಳ ಅಲಂಕಾರ ಮಾಡಿದಾಗ ಅದಕ್ಕೂ ಸಹ ಕೆಲವೊಂದು ಪುಣ್ಯ ಪ್ರಾಪ್ತಿಯಾಗುತ್ತೆ. ಮತ್ತು ಐದು ತುಪ್ಪದ ದೀಪಗಳನ್ನು ರಾಯರ ಮುಂದೆ ಸಿದ್ಧ ಮಾಡ್ಕೊಳ್ಳಿ. ಅದು ಹಿತ್ತಾಳೆದೇ ಇರ್ಬೋದು, ಬೆಳ್ಳಿದೇ ಇರ್ಬೋದು, ಅಥವಾ ಮಣ್ಣಿನ ದೀಪಗಳೇ ಇರ್ಬೋದು. ತುಪ್ಪದ ಯಾವುದಾದ್ರೂ ಸರಿಯೇ ಐದು ತುಪ್ಪದ ದೀಪಗಳನ್ನು ನೀವು ರಾಯರ ಮುಂದೆ ಸಿದ್ಧಪಡಿಸ್ಕೋಬೇಕು. ಆ ಪ್ರತಿಯೊಂದು ದೀಪಕ್ಕೂ ಸಹ ಅರಿಶಿಣ, ಕುಂಕುಮ, ಒಂದು ಹೂವನ್ನು ಇಟ್ಕೋಬೇಕು ಐದು ದೀಪಗಳಿಗೂ ಸಹ. ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ, ರಾಯರ ಎದುರುಗಡೆ ಇರುವಂತಹ ದೀಪಗಳನ್ನ ಹಚ್ಚೋದಕ್ಕಿಂತ ಮುಂಚೆ ಮನೆ ದೇವರು ಮುಂದೆ ನೀವು ಅಥವಾ ದೇವರ ಮನೆಯಲ್ಲಿ ಬೇರೆ ಎರಡು ಸಪ್ರೇಟ್ ದೀಪಗಳನ್ನ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ, ಆ ದೀಪಗಳನ್ನ ಅಂಟಿಸಿದ್ದಾದಮೇಲೆ ನಿಮ್ಮ ಮನೆ ದೇವರ ಸ್ಮರಣೆ ಮಾಡಿಕೊಂಡು, ನಿಮ್ಮ ಇಷ್ಟ ದೇವರ ಸ್ಮರಣೆ ಮಾಡಿಕೊಂಡು, ರಾಯರ ಸ್ಮರಣೆಯನ್ನು ಮಾಡಿಕೊಂಡು ಆಮೇಲೆ ರಾಯರ ಎದುರುಗಡೆ ಇರುವಂತಹ ದೀಪಗಳನ್ನ ನೀವು ಅಂಟಿಸ್ಬೇಕಾಗತ್ತೆ. ಮತ್ತು ಈ ರೀತಿ ದೀಪಗಳನ್ನ ಹಚ್ಚಿದ್ದಾದ ಮೇಲೆ ಧೂಪವನ್ನು ತೋರಿಸಿ. ರಾಯರಿಗೆ ಅಭಿಷೇಕ ಮಾಡುವಂತಹವರು ಈ ವಾರ ಗಂಧದಿಂದ ಅಭಿಷೇಕ ಮಾಡಿ, ಬಹಳ ವಿಶೇಷ.
ಗಂಧದಿಂದ ಅಭಿಷೇಕ ಮಾಡೋದು ಅಂತಂದರೆ ಗಂಧದ ಗಂಧವನ್ನು ತೆಯ್ಕೊಳ್ಳೋದು, ಅದರಿಂದ ನೀವು ಅಭಿಷೇಕ ಮಾಡೋದು. ಹಿಂದಿನ ವಿಡಿಯೋನಲ್ಲಿ ಎಲ್ಲ ಡೀಟೇಲ್ಸನ್ನು ನಾನು ಹಾಕಿದ್ದೀನಿ. ಗಂಧದಿಂದ ಅಭಿಷೇಕ ಮಾಡೋದು ಚೆಕ್ ಮಾಡ್ಕೊಳ್ಳಿ. ಅಭಿಷೇಕ ಮಾಡಿದ ನಂತರ ಧೂಪ ದೀಪವನ್ನು ತೋರಿಸಿ ದೀಪದಿಂದ ರಾಯರಿಗೆ ಆರತಿಯನ್ನು ಮಾಡಿ. ಅಂದರೆ ಎರಡು ತುಪ್ಪದ ದೀಪಗಳನ್ನ ನೀವು ಸಿದ್ಧ ಮಾಡ್ಕೊಂಡಿರ್ತೀರಲ್ವ, ಊದ್ಗಡ್ಡೆ ಬೆಳಗಿದ್ದಾದಮೇಲೆ ಧೂಪ ಅಂತಂದರೆ ರಾಯರಿಗೆ ಎರಡು ತುಪ್ಪದ ದೀಪಗಳಿಂದ ಆರತಿಯನ್ನು ಮಾಡಿ. ಐದು ದೀಪಗಳನ್ನು ಬಿಟ್ಟು ಇದು ಬೇರೆ ದೀಪಗಳು, ಇದನ್ನು ಸಹ ಸಿದ್ಧ ಮಾಡಿಕೊಂಡು ರಾಯರಿಗೆ ಆರತಿಯನ್ನು ಮಾಡಿ. ರಾಯರಿಗೆ ಅಷ್ಟೋತ್ತರ, ಗಾಯತ್ರಿ ಮಂತ್ರ, ಅಕ್ಷರಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಡಿ. ಇನ್ನೊಂದೇನಪ್ಪ ವಿಶೇಷ ಅಂತಂದರೆ, ಸಾಲಬಾಧೆಯಿಂದ ನರಳ್ತಾ ಇರುವಂತಹವರು ಋಣ ವಿಮೋಚನಾ ಸ್ತೋತ್ರ, ಇದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಹಿಂದೆ ಚೆಕ್ ಮಾಡಿ. ಸಾಲ ಬಾಧೆಯಿಂದ ನರಳ್ತಾ ಇರುವಂಥವರು ಅಥವಾ ಯಾರಾದರೂ ನಾವು ಹಣ ಕೊಟ್ಟು ವಾಪಸ್ ಬಂದಿಲ್ಲ ಅನ್ನುವಂಥವ್ರು ಈ ವಿಶೇಷವಾದಂತಹ ಗುರುವಾರದಲ್ಲಿ ಈ ಋಣ ವಿಮೋಚನಾ ಸ್ತೋತ್ರವನ್ನು ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ಇದಾದಮೇಲೆ ರಾಯರಿಗೆ ಮೂರು ಬಗೆಯ ಹಣ್ಣುಗಳನ್ನ ಇಟ್ಟಿರ್ತೀರಾ, ಮತ್ತು ಏನಾದರೂ ನೈವೇದ್ಯ ಮಾಡಿರ್ತೀರಾ. ಈ ನೈವೇದ್ಯ ಹಣ್ಣುಗಳನ್ನೆಲ್ಲ ತೋರಿಸಿ ಕಾಯಿಯನ್ನು ಒಡಿರಿ. ಕಾಯಿಯನ್ನು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಾ ಅವತ್ತಿನ ದಿನ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ ನಿಮ್ಮ ಕೈಲಿ ಏನು ಸೇವೆ ಆಗುತ್ತೆ ಅವತ್ತು ಸಲ್ಲಿಸಿ. ಪ್ರದಕ್ಷಿಣೆ ಸೇವೆ ಇರ್ಬೋದು ಅಥವಾ ಹೆಜ್ಜೆ ನಮಸ್ಕಾರ ಇರ್ಬೋದು. ಮತ್ತು ಅವತ್ತಿನ ದಿನ ರಾಯರೆದುರಿಗೆ ಏನೆಲ್ಲ ಹಣ್ಣುಗಳನ್ನ ಇಟ್ಟಿರ್ತೀರ ಅದನ್ನು ಸಂಜೆವರೆಗೂ ಕದಲ್ಸ್ಬಾರ್ದು. ನೈವೇದ್ಯವನ್ನು ಒಂದು ಹತ್ತು ನಿಮಿಷ ಬಿಟ್ಟು ತೆಗೆದು ಮನೆ ಮಂದಿಯೆಲ್ಲ ಸ್ವೀಕಾರ ಮಾಡಿ, ಆದರೆ ಹಣ್ಣುಗಳನ್ನ ಕದಲಿಸಬೇಡಿ. ಅವತ್ತಿನ ದಿನ ಸಂಜೆ ಮತ್ತೆ ರಾಯರಿಗೆ ಧೂಪ ದೀಪವನ್ನೆಲ್ಲ ತೋರಿಸಿದಾದ್ಮೇಲೆ ಒಂದು ಆರತಿಯನ್ನು ಕೊಟ್ಟಾದ್ಮೇಲೆ ಸಂಜೆ ಕದಲ್ಸ್ಕೋಬೋದು. ಇದು ಗುರುವಾರದ ಪೂಜಾ ವಿಧಾನ.
ಎಲ್ರಿಗೂ ಸಹ ನಮಸ್ಕಾರ.
ಎಲ್ಲರೂ ಸಹ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ ಎಲ್ರಿಗೂ. ರಾಯರು ಒಳ್ಳೇದು ಮಾಡಲಿ.